Welcome to Kerala.
Ah, welcome to
Enjoy the beauty of God's own country. Come to Kerala.
Ah, Habibi, come to Kerala. Welcome to Kerala and Kasaragod district ಉಲ್ಲೆ. So ಮುಲ್ತುರ್ದು ನಮ್ಮ ಒಂಜಿ ಕಾಸರಗೋಡು ಮಾತ್ರ ಏನು ಎಕ್ಸ್ಪ್ಲೋರ್ ಮಂತೊಂದುಲ್ಲೆ. ಸೊ ನಿಕುಲು ಕೇನೋಲಿ ಮಲಯಾಳಂ ಲ್ಯಾಂಗ್ವೇಜ್ ಪನ್ಪಿನಂಚಿನ ಒಂದು ವಾಯ್ಸ್ ಮಾತ ಒಂತೈತೆ ಪನಿ ಪನಿ ಬರ್ಸ ಬರ್ರ ಸ್ಟಾರ್ಟ್ ಆತ ನಮ್ಮ ಈ ಕಾಸರಗೋಡು ಕೇರಳಡು. ಬಲೆ ಪೋಯ್ ಗೊತ್ತು ಜಿತ್ತೆ ವಾ ಸೈಡ್ ಬೋರ್ಡ್ ಬಂದು ಫಸ್ಟ್ ಟೈಮ್ ಬೈದಿನಿ. ಎಂಚ ಆಪುನ ಅವತ್ತಂದೆ ನಮಕ್ ಮುಲ್ಪ ತುಳು ಆವಡ್ ಕನ್ನಡ ಆವಡ್ ಪಾತೆರ್ನಕುಲು ತಿಕ್ಕುವೇರ ಇಜ್ಜ ಅಂದ್ ಗೊತ್ತುಜಿ, ತಿಕ್ಕುಂಡೆ ಅಡ್ಡ ಇತ್ತಂಡು. ಬಟ್ ಮಲಯಾಳಂ ಲ್ಯಾಂಗ್ವೇಜ್ ಇತ್ತ ನಮ್ಮ ಪಾತೆರಡ ಪುಂತುಕ ಒಂಜಿ ಎಕ್ಸ್ಪೀರಿಯನ್ಸ್ ಎಂಚ ಆಪುನ ಅಂದ್ ಎಂಕುಲು ಆತ್ ಗೊತ್ತುಜಿ. Bro, do you know Tulu or Kannada? Malayalam. Where I go to Bekal Fort?
From here you go to new bus stand.
From here to New bus stand.
New bus stand.
ಹಾಂ.
There to then you ask.
ಹಾಂ, okay okay. From here how many kilometers?
Bus stand. New bus stand. Two kilometers.
Two kilometer. Two kilometers. Thanks. ಪುತ್ತೂರ್ದು ರಡ್ಡು ಕಿಲೋಮೀಟರ್ ದೂರ ಉಂಡುಗೆತ್ತ ನ್ಯೂ ಬಸ್ ಸ್ಟ್ಯಾಂಡ್ ತಡೆಗೆ ಪೋಲ ಬಂದು ಪಂಡೇರು. ಗಮ್ಮತ್ ಆಪುನಿ ಒಂಜಿ ಫಸ್ಟ್ ಟೈಮ್ ಏನ್ ಬೇತೆ ಸ್ಟೇಟ್ಗೆ ಬೈದೈತೆ. ಅವಲ ಫಸ್ಟ್ ಟೈಮ್ ಇಂಚ ಸೋಲ ಬೈದಿನಿ. ದುಂಬು ಫ್ಯಾಮಿಲಿ ಟ್ರಿಪ್ ಮಾತ ಅಪಗ ಬರ್ತಿತ್ತೆ. ಅವಾದ್ ಬಕ್ ಫಸ್ಟ್ ಟೈಮ್ ಇಂಚ ಒರಿಯೇ ಬೈದಿನಿ. ತೂಕ ಯಾನ್ ದಾದ ಮಾತೆರ್ನಲ್ಲ ಹೆಚ್ಚು ಕಮ್ಮಿ ಮೇರೆಗ್ಲ ಅರ್ಥ ಬಂದಿದೆ ಪಂಡ ಮಾತೆರ್ಲ ಅಕಲ್ ಮಲಯಾಳಂ ಲ್ಯಾಂಗ್ವೇಜ್ ಅಕ್ಲೆಗ್ ಅಕುಲ್ ಪಾತೆರ್ನ ಎಂಕ ಅರ್ಥ ಆಪುಜಿ, ಆಂ ಪಾತೆರ್ನ ಅಕ್ಲೆಗ್ ಅರ್ಥ ಆಪುಜಿ. ಬಟ್ ಗೂಗಲ್ ಟ್ರಾನ್ಸ್ಲೇಟ್ the use ಮಲ್ತೊಂದು ಕಮ್ಯುನಿಕೇಟ್ ಮಲ್ಪೊಡು. ಏರೊಂಜಿ ಸ್ಕೂಟರ್ ತೂವೊಂದು ಪೋಯೆರ್ ಶೇ ಲೆತ್ತಂಗ ಲೆತ್ತಿತ್ತು ಪೋತು ಲೈಟ್ ಏರಾಂಡ ತಿಕ್ಕುವೆರ ಬಂದು ತೂಕ. ಲಾಸ್ಟ್ ಟೈಮ್ ನಮ್ಮ ಕುಡ್ಲಾಡ್ ಬೈಕಂಪಾಡಿಗ್ ವಿತೌಟ್ ಮನಿ ಟ್ರಾವೆಲ್ ಮಂತಿತ್ತೆ. ನೆಕ್ಸ್ಟ್ ಟೈಮ್ ಕೂಡ ಅಂಚನೆ ಕುಡ್ಲಾಡ್ದ ಪಿದೈ ವಿತೌಟ್ ಮನಿ ಟ್ರಾವೆಲ್ ಮನ್ಪುನ ಒಂಜಿ ಪ್ಲಾನಿಂಗ್ ಮನ್ಪುವೆ. ಈ ಒಂಜಿ ಕಾಸರಗೋಡದ ಟ್ರಿಪ್ ಜಸ್ಟ್ ಒಂಜೇ ದಿನ ಆತ. ಫಸ್ಟ್ the place Bekal ಫೋರ್ಟ್ಗೆ ಪೋಂದುಲ್ಲ ನಿಕ್ಲೆನೆ ತಂಗೊನೊಂದುಲ್ಲ. ಕೇರಳದ ಕಾಸರಗೋಡದ ಸ್ಟ್ರೀಟ್ ಮಾತ ತುಲೆ ವಾ ರೀತಿ ಉಂಡು ಬಂದ್ ಸೇಮ್ ನಮ್ಮಲಾಕಾನೆ.
ಕನ್ನಡ ಪಿಕ್ಚರ್ ಕೆಜಿಎಫ್ ಬೊಕ ಟ್ರಿಬಲ್ ಸಂಚಾರಿ ಪಿಕ್ಚರ್ ದ ಪೋಸ್ಟರ್ ನಿಕುಲು ತೂವೊಲಿ ಮುಲ್ಪ.
Bekal Fort, Bekal Fort
Bekal Fort ಗಾಡಿ K S R T C bus stand, Kanhangad ಗಾಡಿ ಬೇಕಲ್.
ಓಕೆ, ಮುಲ್ಪ ಒಂಜಿ ನಮ್ಮ ಕನ್ನಡ ಬರೆತಿನ ಒಂಜಿ ಮೆಡಿಕಲ್ ಉಂಟು, ಮೊಕಲ್ಡ ಕೇನಗ. ಬೇಕಲ್ ಫೋರ್ಟ್ ಸ್ಟ್ರೈಟ್ ಅಂಚಿಗೆ first right first right first right. Okay done. First right ಬಂಡೆ ಇರುತ್ತೆ ತೂಕ ಬಲೆ ಹೋಯ್. ಫಸ್ಟ್ ರೈಟ್ ಒಲ್ಪ ಉಂಡು ನಮ್ಮ ಕೇರಳ. ಆ ಹಾ ಅವೇನ ಅಂದಲೆ ಆ ಸೈಡ್ ಅವೇ ಫಸ್ಟ್ ರೈಟ್ ಇತ್ತ ನಮ್ಮ ಪೋಡು ಬೇಕಲ್ ಫೋರ್ಟ್. ಸೊ ಇತ್ತ ನಿಕುಲ್ ಮುಲ್ಪ ತೂವೋಲಿ ಬೇಕಲ್ ಫೋರ್ಟ್ ಪದ್ನಾಲ್ಕು ಕಿಲೋಮೀಟರ್ ಬಂದು ಬರೀತೇರು. ಸೊ ಮುಲ್ತುರ್ದು ನನ್ನ ಪದ್ನಾಲ್ಕು ಕಿಲೋಮೀಟರ್ ಉಂಡು. ಸೊ ಬಲೆ ಪೋಯ್. ಯಾನಿತ್ತೆ ಕಾಸರಗೋಡುದ ಚಂದ್ರಗಿರಿ ಬ್ರಿಡ್ಜ್ the ಮಿತ್ತು ನಡತೊಂದುಲ್ಲೆ. ಸೊ ನಿಕುಲ್ ತೂವೋಲಿ ಒಂದು ಚಂದ್ರಗಿರಿ ರಿವರ್ ಪಂದ್ ತೂಲೆ, ಚಂದ್ರಗಿರಿ ನದಿ ಬಂದ್ಪೇರು. ಅಲ್ಪ ಒಂಜಿ ಬಸ್ ಪೋಂದುಂಡು ಐತೆ ಪೋಯ್. ಆಮೇಲೆ ಬೇಕಲ್ ಫೋರ್ಟ್ ಅಯ್ಯೋ ಶ್ಯೆ. ಬೇಕಲ್ ಫೋರ್ಟ್ ಸ್ವಲ್ಪ ಮುಂದೆ ಹೋದ್ರೆ ಬಸ್ ಸ್ಟಾಪ್.
ಅಲ್ಲಿ ಕಂಡಕ್ಟರಲ್ಲಿ ಹೇಳಿ.
ಹಾ ಓಕೆ ಓಕೆ, ತುಂಬಾ thanks ಆಯ್ತಾ. ಆರ್ ಎಂಕ ತಿಕ್ಕೇರು ಆರ್ ಇದೇ ತನಕ ಬುಡಿಯರ್ ನನ್ನ ಮುಲ್ಪನೆ ಒಂಚೂರು ಎದುರು ಪೋಂಡ ಬಸ್ ಸ್ಟಾಪ್ ಉಂಡು ಬಂಡೇರು. ಸೊ ಎಂಕಂತ ಮಸ್ತ್ ಖುಷಿ ಆಂಡು ಒಂಜಿ ಏರನ್ ಒರಿಯರ್ ತಿಕ್ಕೇರು ಇಡಮಂಟ ಬುಡಿಯರ್ ಪಂದ್. ಇತ್ತೆ ಬಸ್ಗೆ ವೇಟ್ ಮಲ್ಪುಗ. ಸೊ ಕೇರಳದ ಬಸ್ ಟ್ರಾವೆಲ್ ಮನ್ಪುಗ ಬಲೆ. ಸೊ ಇತ್ತೆ ಯಾನ್ ನಮ್ಮ ಕೇರಳದ ಬಸ್ ಕುಲೊಂದೆ. ಟಿಕೆಟ್ ಒಂಜಿ ಇರುವತ್ತು ರೂಪಾಯಿ. ಗಮ್ಮದ ಆಫರ್ ಮಾತ್ರ ಎಕ್ಸ್ಪೀರಿಯನ್ಸ್. ಸೊ ಬಲೆ ಏನು ಏಟ್ ಕಿಲೋಮೀಟರ್ಸ್ ಫೋರ್ ಹಾ ನಾಲ್ಕು ಕಿಲೋಮೀಟರ್ ಮಾತ್ರ ನಾನು. ಬೇರೆ get good food good good food for lunch lunch Bekal Fort near good. Bekal Fort ತಲ್ಪನೆ ಎಡ್ಡೆ ಫುಡ್ ತಿಕ್ಕೊಂಡಿ ಎಕ್ಸ್ಪೀರಿಯನ್ಸ್ ಮನ್ಪುಗ ನೀನಿ ಕೇರಳದ ವನಸ್ ಬಲೆ ಕೇರಳದ ವನಸ್ ತುಕ. Beach name name ಹಾ ಹಾ Kakkanad beach, Chalkanad beach.
So finally Bekal Fort the place ಬರ್ತಂದು. ಸೊ ಆ ಅಂಚಿಗೆ ಪೋಯರಾಗ ಉಂಡು. ಫಸ್ಟ್ ನಮ್ಮ ರೋಡ್ ದಾಟಗ ಬಲಿ. ಅಬ್ಬಾ, ಫೈನಲಿ ಬತ್ತೆ ಮಾರೆ ಬೇಕಲ್ ಫೋರ್ಟ್ಗೆ. ಆಕ್ಚುಲಿ ಯಾನ್ ನಮ್ಮ ಕಾಸರಗೋಡುಗು ಪದ್ರಾಡ್ I ಪತ್ತೊಂಜಿ ಐವಾಗ ಕಾಂಡ ರೀಚ್ ಆತ. ಬಟ್ ಬಟ್ ಯಾನ್ ಇಡೇಗ್ ರೀಚ್ ಆಯರಾಗ ಇತ್ತ ಟೈಮ್ ಇತ್ತು ರಡ್ಡು ಗಂಟೆ ಅಂದ್ ಬೈದನು ಬೇಕಲ್ ಫೋರ್ಟ್. ಸೊ ಆ ಬೇಕಲ್ ಫೋರ್ಟ್ ಅಲ್ಲಿ ಇತ್ತು ಸ್ಟೈಲ್ಡ್ ಮಂತದೇರು ತೂವೊಲಿ.